Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಕಲ್ಯಾಣ ಮಸ್ತು ಭಾಗ 2. ಟ್ರಾಫಿಕ್ನಲ್ಲಿದ್ದ ವಿಶಾಲ್ ದೃಷ್ಟಿ ಅಚಾನಕ್ಕಾಗಿ ಪಕ್ಕಕ್ಕೆ ಸರಿದಾಗ ಸಮೃದ್ಧಿ ಇನ್ಯಾರದ್ದೋ ಬೈಕ್ ಹಿಂದೆ ಕುಳಿತಿರುವುದು ಕಾಣಿಸಿತು. ಅವನನ್ನು ಸೂಕ್ಷ್ಮವಾಗಿ ಗಮನಿಸಿದವನ ಅರಿವಿಗೆ ಬಂದಿತ್ತು ಅವನು ವಿಶ್ವಕ್ ಎನ್ನುವುದು. ಅವನಿಗರಿವಿಲ್ಲದೆ ಅವನ ದಾರಿಯ ಬದಲಾಯಿಸಿ ಅವರನ್ನು ಹಿಂಬಾಲಿಸಿ ಬಂದಿದ್ದ. ಅವರ ಬೈಕ್ ಒಂದು ಕಾಫಿ ಶಾಪ್ ಮುಂದೆ ನಿಂತಾಗ ಅವರಿಗೆ ಕಾಣದ ರೀತಿ ಬೈಕ್ ಪಾರ್ಕ್ ಮಾಡಿ ಅವರ ಹಿಂದೆಯೇ ಬಂದಿದ್ದ. ಅವರು ಕುಳಿತ ಟೇಬಲ್ ಹಿಂದೆಯೇ ಕುಳಿತ. ಸಮೃದ್ಧಿ, ವಿಶ್ವಕ್ ಹಾಗೂ ರಕ್ಷಿತಾ ಆಗಾಗ ಹೀಗೆ ಕಾಲೇಜ್ ಸಮಯದ ಬಳಿಕ ಹೊರಗೆ ಬರುವುದು ಸಾಮಾನ್ಯವಾಗಿತ್ತು. ಆದರೆ ಇಂದು ರಕ್ಷಿತಾ ಕಾಲೇಜ್ಗೆ ಬರದ ಕಾರಣ ಇವರಿಬ್ಬರೇ ಬಂದಿದ್ದರು. ಇವತ್ತೇ ತನ್ನ ಪ್ರೀತಿಯನ್ನು ಸಮೃದ್ಧಿಳಿಗೆ ತಿಳಿಸಬೇಕೆಂದುಕೊಂಡು ಬಂದಿದ್ದ Vishwak. Samruddhi, I love you. ಸೀದಾ ತನ್ನ ಮನಸ್ಸಿನ ಮಾತನ್ನು ಎದುರು ಕುಳಿತ ಹುಡುಗಿಗೆ ತಿಳಿಸಿಬಿಟ್ಟಿದ್ದ ವಿಶ್ವಕ್. ಶಾಕಾಗುವ ಸರದಿ ಅವಳದ್ದು. ಅವಳ ಪಾಲಿಗೆ ವಿಶ್ವಕ್ ಒಬ್ಬ ಒಳ್ಳೆಯ ಗೆಳೆಯನಷ್ಟೇ. ಅವಳ ಪ್ರೀತಿಯ ಪರಿಧಿಯೊಳಗೆ ವಿಶಾಲ್ಗಷ್ಟೇ ಪ್ರವೇಶ. ಅವಳ ಉತ್ತರ ಕೇಳಲು ವಿಶ್ವಕ್ನಿಗಿಂತ ಹೆಚ್ಚಿನ ಕಾತುರ ಇದ್ದಿದ್ದು ವಿಶಾಲ್ಗೆ. ಸಾರಿ ವಿಶ್ವಕ್, ನೀನು ನನಗೆ ಒಬ್ಬ ಒಳ್ಳೆಯ ಗೆಳೆಯ ಅಷ್ಟೇ. ನಿನ್ನನ್ನ ಪ್ರೀತಿ ಪ್ರೇಮ ಅನ್ನೋ ಭಾವನೆಯಲ್ಲಿ ನಾನು ಯಾವತ್ತೂ ನೋಡಿಲ್ಲ. ಒಂದ್ವೇಳೆ ನನ್ನ ನಡವಳಿಕೆಗಳು ನಿಮ್ಮಲ್ಲಿ ಪ್ರೀತಿ ಹುಟ್ಟಿ ಹಾಕೋ ಥರ ಇದ್ದಿದ್ರೆ ನನ್ನ ಕ್ಷಮಿಸಿಬಿಡಿ. ಅದಕ್ಕಿಂತ ಹೆಚ್ಚಾಗಿ ಈಗಾಗಲೇ ನನ್ನ ಮನದಲ್ಲಿ ಒಬ್ಬರಿಗೆ ಜಾಗ ಕೊಟ್ಟಾಗಿದೆ. ಈ ಜನ್ಮಕ್ಕಂತೂ ಅವರೇ ನನಗೆ ಎಲ್ಲ. ಅವರು ಸಿಕ್ಕಿಲ್ಲ ಅಂದ್ರೂ ಅವರ ನೆನಪಲ್ಲೇ ಇರ್ತೀನಿ ಹೊರತು ಅವರಿರೋ ಜಾಗಕ್ಕೆ ಇನ್ಯಾರೊಬ್ಬರನ್ನು ನಾನು ಅವಕಾಶ ಕೊಡಲ್ಲ. ನನ್ನ ಮಾತಿನಿಂದ ಬೇಸರ ಆಗಿದ್ರೆ ಕ್ಷಮಿಸಿ. ಆದರೆ ಒಬ್ಬ ಒಳ್ಳೆಯ ಸ್ನೇಹಿತೆ ಹಾಗೆ ಯಾವಾಗೂ ನಿಮ್ಮ ಜೊತೆನೇ ಇರ್ತೀನಿ. It's my promise to you ಎಂದವಳು ಹಿಂತಿರುಗದೆ ಹೊರಟಿದ್ದಳು. ಅವಳ ಮಾತು ಕೇಳಿ ಒಬ್ಬನ ಮನ ಮುದುಡಿದರೆ ಇನ್ನೊಬ್ಬನಿಗೆ ತೀರದ ಸಮಾಧಾನವಾಗಿತ್ತು. ಸ್ಕೂಟಿ ತಂದಿರದ ಕಾರಣ ಸುಮ್ಮನೆ ಹೆಜ್ಜೆ ಹಾಕುತ್ತಿದ್ದಳು ಸಮೃದ್ಧಿ. ತನ್ನದೇ ಗುಂಗಲ್ಲಿ ಕಳೆದು ಹೋಗಿದ್ದ ಹುಡುಗಿ ಹಿಂದಿನಿಂದ ಬಂದ ಜೋರಾದ ಹಾರ್ನ್ ಸೌಂಡಿಗೆ ಎಚ್ಚೆತ್ತು ಪಕ್ಕಕ್ಕೆ ಸರಿದಳು. ಆದರೂ ನಿಲ್ಲದ ಹಾರ್ನ್ ಸೌಂಡಿಂದ ಕಿರಿಕಿರಿಯಾದವಳು ಬೈಯಲೆಂದು ತಿರುಗಿದಾಗ ಕಂಡಿದ್ದು ವಿಶಾಲ್. ಹೇಗೆ ಪ್ರತಿಕ್ರಿಯಿಸಬೇಕೆಂದು ತಿಳಿಯದವಳು ಸುಮ್ಮನೆ ನಿಂತು ಬಿಟ್ಟಳು. ಬರುವಂತೆ ಸನ್ನೆ ಮಾಡಿದ ಹುಡುಗ ಗೊಂಬೆಯಂತೆ ಅವನ ಸನ್ನೆಯ ಆಜ್ಞೆ ಪಾಲಿಸಿ ಬಂದು ಕಾರಿನಲ್ಲಿ ಕುಳಿತಳು. ಸುಮ್ಮನೆ ಗಾಡಿ ಚಲಾಯಿಸಿದ ಅವನು. ಇತ್ತ ಈ ದೃಶ್ಯ ನೋಡಿದ ವಿಶ್ವಕ್ ಎದೆಯಲ್ಲಿ ಈಟಿ ಹೀರಿದ ಅನುಭವ.
ಕಾರ್ ಬಂದು ನಿಂತದ್ದು ಪಾಟೀಲ್ ಮ್ಯಾನ್ಷನ್ ಮುಂದೆ. ಇನ್ನು ಗೊಂಬೆಯ ಹಾಗೆ ಕುಳಿತಿದ್ದಳು ಹುಡುಗಿ. ಅವನು ಬಂದು ಕಾರ್ ಡೋರ್ ತೆಗೆದಾಗ ಸುಮ್ಮನೆ ಇಳಿದಳು. ಯಾವುದೋ ಟ್ರಾನ್ಸ್ಗೆ ಒಳಗಾದವರ ರೀತಿಯ ಅವಳ ಈ ವರ್ತನೆ ಅವನಿಗೆ ತೀರಾ ಮೋಜೆನಿಸಿತು. ಅವಳನ್ನು ಅಲ್ಲಿ ಬಿಟ್ಟು ಏನೊಂದು ಮಾತಾಡದೆ ಹೊರಟು ಬಿಟ್ಟಿದ್ದ ವಿಶಾಲ್. ಪಾಪ ಏನೂ ಅರಿಯದ ಹುಡುಗಿ ಬಾಯಿ ಬಿಟ್ಟು ಅವನು ಹೋದ ದಾರಿಯನ್ನೇ ನೋಡುತ್ತಾ ನಿಂತು ಬಿಟ್ಟಳು. ಸಮೃದ್ಧಿಳ ಜೊತೆ ವಿಶಾಲ್ನನ್ನು ಕಂಡು, ಅದರಲ್ಲೂ ವಿಶಾಲ್ ಅವಳನ್ನು ಮನೆ ತನಕ ಕರೆತಂದಿದ್ದು ಕಂಡು ಆಶ್ಚರ್ಯವಾಗಿತ್ತು ಕುಮುದಾರಿಗೆ. ಇದರ ಕುರಿತಾಗಿ ಕಾಂಚನಾರಲ್ಲಿ ಪಿನ್ ಇಡಲು ಅವರ ಬುದ್ಧಿ ಆಗಲೇ ಯೋಚಿಸಿ ಆಗಿತ್ತು. ಇತ್ತ ರೂಮಿಗೆ ಬಂದವನಿಗೆ ವಿಶ್ವಕ್ ಸಮೃದ್ಧಿಳಿಗೆ ನೇರ ನೇರ ಪ್ರಪೋಸ್ ಮಾಡಿದ್ದು ನೆನಪಾಯಿತು. ಆ ಕ್ಷಣ ಅವನ ಜೀವವೇ ಬಾಯಿಗೆ ಬಂದಿತ್ತು ಅಲ್ಲವಾ? ಏರುಪೇರಾದ ಅವನ ಎದೆಬಡಿತ ಸ್ಥಿಮಿತಕ್ಕೆ ಬಂದಿದ್ದು ತನ್ನವಳ ಉತ್ತರ ಕೇಳಿದಾಗ. ಆ ಕ್ಷಣವೇ ಅವನ ಅರಿವಿಗೆ ಬಂದಿತ್ತು ಕೋಪದ ಪರದೆ ಹಿಂದಿರುವ ಪ್ರೀತಿಯ ತೀವ್ರತೆಯ ಬಗ್ಗೆ. ತನ್ನ ಈ ಪರಿಯ ನಿರ್ಲಕ್ಷ್ಯದ ನಂತರವೂ ಅವಳಲ್ಲಿ ಅದೇ ಮೊದಲಿನ ಪ್ರೀತಿ ಇರುವುದಾ ಅರಿತವನಿಗೆ ನಿಜಕ್ಕೂ ನೋವಾಗಿತ್ತು. ತಾನವಳಿಗೆ ಮಾಡಿದ ನೋವುಗಳ ನೆನೆದು ಇನ್ನು ತಮ್ಮಿಬ್ಬರ ನಡುವೆ ಇರುವ ಪರದೆಯ ಸರಿಸಲು ಸಿದ್ಧನಾಗಿದ್ದ ಅವನು ಬರಲಿರುವ ನಾಳೆಯ ದಿನ ತನ್ನವಳಿಗೆ ಮರೆಯಲಾಗದ ಉಡುಗೊರೆ ನೀಡಲು ನಿರ್ಧರಿಸಿಬಿಟ್ಟಿದ್ದ ವಿಶಾಲ್. ಅತ್ತಿಗೆ, ಆ ದೇಸಾಯಿ ಮನೆಯವರ ಜೊತೆ ರಾಜಿ ಆಗ್ಬಿಟ್ರಾ ನೀವು? ನನಗ್ಯಾಕೆ ಒಂದು ಮಾತು ಹೇಳಿಲ್ಲ ನೀವು? ಅಡಿಪಾಯ ಇಟ್ಟಿದ್ದರು ಕುಮುದ. ಯಾರು ಹೇಳಿದ್ ನಿನಗೆ? ಹಾಗೆಲ್ಲ ಏನೂ ಇಲ್ಲ ಎಂದವರು ತಮ್ಮ ಕೆಲಸದ ಮೇಲೆ ಗಮನವಿತ್ತರು. ಏನೂ ಇಲ್ವಾ? ಮತ್ತೆ ಆ ದೇಸಾಯಿ ಮನೆ ಹುಡುಗ ಅದೇ ವಿಶಾಲ್ ಸಂಜೆ ನಮ್ಮ ಸಮೃದ್ಧಿನ ಮನೆ ತನಕ ಬಿಟ್ಟು ಹೋಗಿದ್ದನ್ನ ನಾನೇ ನೋಡ್ದೆ ಅತ್ತಿಗೆ. ಅದಕ್ಕೆ ಎಲ್ಲೋ ರಾಜಿ ಆಗ್ಬಿಟ್ರೇನೋ ಅಂತ ಅಂದ್ಕೊಂಡೆ ಅತ್ತಿಗೆ. ನಾನು ಹೀಗೆ ಹೇಳ್ತೀನಿ ಅಂತ ತಪ್ಪು ತಿಳಿಬೇಡಿ ಅತ್ತಿಗೆ. ಅವರಿಬ್ಬರನ್ನ ನೋಡಿದ್ರೆ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ ಅನ್ಸುತ್ತೆ ನನಗೆ. ಅಯ್ಯೋ ಬಿಡಿ ಅತ್ತಿಗೆ, ಇವಾಗಿನ ಕಾಲದ ಮಕ್ಕಳು ತಮಗೆ ಹೇಗ್ ಬೇಕೋ ಹಾಗೆ ಇರ್ತಾರೆ. ದೊಡ್ಡವರ ಮಾತೆಲ್ಲ ಯಾವ ಲೆಕ್ಕ ಅವರಿಗೆ? ಮಗುನ ಚಿವುಟಿ ತೊಟ್ಟಿಲನ್ನು ಸಹ ತೂಗುವ ಕೆಲಸ ಕುಮುದ ಅಂತವರಿಗೆ ತೀರಾ ಸುಲಭ. ಏನೇನೂ ಮಾತಾಡಬೇಡ ಕುಮುದ, ನನ್ನ ಮಗಳ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು ಎಂದವರು ರೇಗಿ ಹೋದರೂ ತಲೆಯಲ್ಲಿ ಕೊರೆಯಲು ಶುರು ಮಾಡಿದ್ದು ಕುಮುದಾರ ಮಾತು. ಮಧ್ಯರಾತ್ರಿಯಲ್ಲಿ ತನ್ನ ಬಾಲ್ಕನಿಯ ಗಾಜು ಒಡೆದ ಸದ್ದಿಗೆ ಎಚ್ಚೆತ್ತಳು ಮಿಥುನ. ತುಸು ಭಯವಾದರೂ ಧೈರ್ಯವಹಿಸಿ ಕರ್ಟನ್ ಸರಿಸಿ ಬಾಲ್ಕನಿಯ ಬಾಗಿಲು ತೆಗೆದು ಬಗ್ಗಿ ನೋಡಿದರೆ ಅಲ್ಲಿದ್ದದ್ದು ಜಗನ್. ಕನಸಿರಬಹುದೆಂದು ಮೂರ್ನಾಲ್ಕು ಬಾರಿ ಕಣ್ಣುಜ್ಜಿ ನೋಡಿದಾಗಲೂ ಕಂಡದ್ದು ಅವನೇ. ಕಣ್ರಪ್ಪೆ ಮುಚ್ಚುವುದೇ ಮರೆತಳು ಹುಡುಗಿ. ನಕ್ಷತ್ರ ಲೋಕವೇ ನಾಚುವ ಹಾಗೆ ಬಂಗಾರದ ಬಣ್ಣದ ಲೈಟುಗಳಿಂದ ಹೊಳೆಯುವ ಪುಟ್ಟ ತಾರಮಂಡಲ ಸೃಷ್ಟಿಯಾಗಿದ್ದಲ್ಲಿ ಅದರ ನಡುವೆ ಹ್ಯಾಪಿ ಬರ್ಡೇ ಬಂಗಾರಿ ಎಂದು ಗುಲಾಬಿ ಹೂವಿನ ದಳಗಳಿಂದ ಬರೆದ ಮುದ್ದಾದ ಬರಹ.
ಅದರ ಪಕ್ಕದಲ್ಲಿ ಗುಲಾಬಿ ಗುಚ್ಛ ಹಿಡಿದು ಮಂಡಿಯೂರಿ ಕುಳಿತಿದ್ದ ಜಗನ್. ಅವಳಿನ್ನೂ ತೆರೆದ ಕಣ್ಣು ಮುಚ್ಚುವಷ್ಟರಲ್ಲಿ ಬಾಲ್ಕನಿ ಏರಿ ಬಂದಿದ್ದ. ಇನ್ನೂ ಗೊಂಬೆಯ ಹಾಗೆ ನಿಂತಿದ್ದ ಅವಳನ್ನು ಬಿಗಿಯಾಗಿ ಅಪ್ಪಿದ. ಅವನ ಅಪ್ಪುಗೆಯಲ್ಲಿ ಕಳೆದು ಹೋಗುವ ಬಯಕೆ ಇದ್ದರೂ ಅವ್ಯಕ್ತ ಭಯ ಮನೆ ಮಾಡಿತ್ತು ಅವಳಲ್ಲಿ. ಅವಳ ಕೈ ಮರಳಿ ತನ್ನನ್ನು ಬಳಸದೇ ಇದ್ದದ್ದನ್ನು ಕಂಡವ ಹಿಂದೆ ಸರಿದ. ತಂದಿದ್ದ ಪುಟ್ಟ ಚಾಕ್ಲೇಟ್ ಕಪ್ ಕೇಕನ್ನು ಅವಳ ಕೈ ಹಿಡಿದು ಕಟ್ ಮಾಡಿದವ ಅವಳಿಗೆ ಮೊದಲು ತಿನ್ನಿಸಿದ್ದ. ತನಗೆ ತಿನ್ನಿಸು ಎನ್ನುವಂತೆ ಬಾಯಿ ತೆರೆದು ನಿಂತಿದ್ದ ಹುಡುಗನಿಗೆ ಸಣ್ಣ ಚೂರು ತಿನ್ನಿಸಿದಳು. ಅವಳ ಕೈ ಹಿಡಿದು ರೂಮಿಗೆ ಕರೆದುಕೊಂಡು ಬಂದವನ ಹಿಂದೆ ಮಗುವಿನ ರೀತಿ ಬಂದಳು. ಅವಳನ್ನು ಮಂಚದ ಮೇಲೆ ಕೂರಿಸಿ ಅವಳ ಕೈಯನ್ನು ತನ್ನೆರಡೂ ಕೈಗಳಲ್ಲಿ ಹಿಡಿದು ನೆಲದ ಮೇಲೆ ಮಂಡಿಯೂರಿ ಕುಳಿತಿದ್ದ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಬಂಗಾರಿ. ಯಾಕೆ ಬಂಗಾರಿ ನನಗೆ ಒಂದು ಮಾತು ಹೇಳ್ದೆ ನನ್ನ ಬಿಟ್ಟು ಹೋಗಿದ್ದು? ನಿನಗೆ ಗೊತ್ತು ತಾನೇ ನೀನಂದ್ರೆ ನನ್ನ ಜೀವ ಅಂತ. ಈ ಜೀವ ಇಲ್ಲದೆ ಈ 2 ವರ್ಷ ಎಷ್ಟು ಹೊತ್ತಾಡಿದ್ದೀನಿ ಗೊತ್ತಾ? ಪ್ರತಿ ಕ್ಷಣನೂ ನಿನ್ನ ಜೊತೆಗಿನ ನೆನಪಲ್ಲೇ ಕಳೀತಿದ್ದೀನಿ. ನಿನಗೆ ನನ್ನ ನೆನಪೇ ಆಗಿಲ್ವೇನೆ? ಹೌದು, ಅಮ್ಮ ಮಾಡಿದ್ದು ದೊಡ್ಡ ತಪ್ಪು. ಅದರಿಂದ ನಿನಗೆ ತುಂಬ ನೋವಾಗಿದೆ ಅಂತ ಗೊತ್ತು ನನಗೆ. ಆದರೆ ಅದಕ್ಕೆ ಅಂತ ಏನೂ ತಪ್ಪು ಮಾಡದೆ ಇರೋ ನನಗೆ ಯಾಕೆ ಶಿಕ್ಷೆ ಕೊಟ್ಟಿದ್ದು ಹೇಳು? ಇಲ್ವೇ ಬಂಗಾರಿ, ನನ್ನ ಜೀವನ ಪೂರ್ತಿ ನೀನು ಬೇಕು ನನಗೆ. ನೀನಿಲ್ಲದೆ ಇರೋ ನನ್ನ ಬದುಕನ್ನ ಊಹೆ ಮಾಡೋಕ್ಕೂ ಕಷ್ಟ ನನಗೆ. ಬರ್ತೀಯಲ್ವಾ ನನ್ನ ಬಾಳಿಗೆ ಮತ್ತೆ? ಬಂದ್ಬಿಡು ಬಂಗಾರಿ. ಒಂದೇ ಒಂದು ಹನಿ ಕಣ್ಣೀರು ಬರ್ದೇ ಇರೋ ಥರ ನಾನು ನೋಡ್ಕೋತೀನಿ ನಿನ್ನ. ಅಮ್ಮ ಮಾಡಿದ ತಪ್ಪಿಗೆ ನನಗೆ ಶಿಕ್ಷೆ ಕೊಡೋ ಹಾಗಿದ್ರೆ ಸರಿ, ಏನ್ ಶಿಕ್ಷೆ ಬೇಕಿದ್ರೂ ಕೊಡು, ಆದರೆ ನನ್ನಿಂದ ದೂರ ಹೋಗ್ಬೇಡ್ವೆ. ನನ್ನ ಬದುಕಲ್ಲಿ ನೀನಿರಲ್ಲ ಅನ್ನೋ ಶಿಕ್ಷೆ ಮಾತ್ರ ಕೊಡಬೇಡ ಬಂಗಾರಿ. ಬರ್ತೀಯಲ್ವಾ ಎಂದು ಮತ್ತೆ ಪ್ರಶ್ನಿಸಿದವ ಅವಳ ಕೈಯಿಂದ ಜಾರಿದ್ದ ತಮ್ಮಿಬ್ಬರ ನಿಶ್ಚಿತಾರ್ಥದ ಉಂಗುರವನ್ನು ಮತ್ತೆ ತೊಡಿಸಿದ್ದ. ಇಷ್ಟೊತ್ತು ಭಿನ್ನಯಿಸಿಕೊಂಡವನ ಕಣ್ಣಲ್ಲೂ ನೀರು. ಅವನ ಮಾತಿಗೆ ಕಿವಿಯಾಗಿ ಕುಳಿತವಳ ಕಣ್ಣು ಒದ್ದೆಯಾಗಿತ್ತು. ಅವಳು ಅವನ ಪ್ರಶ್ನೆಗೆ ಉತ್ತರಿಸುವ ಮೊದಲೇ ತೆರೆದುಕೊಂಡಿತ್ತು ಅವಳ ರೂಮಿನ ಬಾಗಿಲು. ಅಲ್ಲಿದ್ದದ್ದು ವಿಶಾಲ್ ಹಾಗೂ ಅಪ್ಪ ಅಮ್ಮ. ತಂಗಿಗೆ ಹುಟ್ಟುಹಬ್ಬದ ಶುಭ ಹಾರೈಸಲು ಬಂದವನ ಕಣ್ಣಿಗೆ ಕಾಣಿಸಿದ್ದು ಜಗನ್. ತನ್ನ ಕೋಪವನ್ನು ತಡೆಯಲಾರದವ ಸೀದಾ ಬಂದು ಜಗನ್ ಕೊರಳಪಟ್ಟಿ ಹಿಡಿದು ಕೆನ್ನೆಗೆ ಬಾರಿಸಿದ್ದ. ನಿನಗೆ ಹೇಳಿದ್ದೆ ಅಲ್ವಾ ನನ್ನ ತಂಗಿ ವಿಚಾರಕ್ಕೆ ಬರಬೇಡ ಅಂತ? ಎಷ್ಟು ಧೈರ್ಯ ಇದ್ರೆ ಈ ಮಧ್ಯರಾತ್ರಿಯಲ್ಲಿ ನನ್ನ ತಂಗಿ ರೂಮಿಗೆ ಬಂದಿದ್ಯಾ ಅಂದವನು ಇನ್ನೊಂದು ಕೆನ್ನೆಗೆ ಬಾರಿಸಿದ್ದ. ಪ್ಲೀಸ್ ವಿಶು, ಅವಳು ನನ್ನ ಪ್ರೀತಿ ಕಣೋ. ಅವಳನ್ನ ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿನಗೆ ಗೊತ್ತು ತಾನೇ? ಅವಳಿಲ್ಲದೆ ನನ್ನ ಲೈಫ್ ಇಲ್ಲ ಕಣೋ, ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ ಎಂದವ ತನ್ನ ಪ್ರೀತಿಗಾಗಿ ವಿಶಾಲ್ ಮುಂದೆ ಕೈ ಮುಗಿದು ಮಂಡಿಯೂರಿದ್ದ.
ಯಾರ ಮುಂದೆಯೂ ತಲೆ ತಗ್ಗಿಸದ ಜಗನ್ ಇಂದು ತನ್ನ ಪ್ರೀತಿಗಾಗಿ ಮಂಡಿಯೂರಿ ಕುಳಿತಿರುವುದು ನೋಡಿ ಮಿಥುನಾಳ ಮನ ಭಾರವಾಗಿತ್ತು. ಈ ಮಾತನ್ನ ನನ್ನ ತಂಗಿ ಬಾಯಿಂದ ಹೇಳಿಸು, ಆಮೇಲೆ ನಿನ್ನ ಈ ಪ್ರೀತಿಗೆ ಅಡ್ಡ ಬರಲ್ಲ ನಾನು ಎಂದು ಶಾಂತನಾಗಿ ನುಡಿದವ ತಂಗಿಯ ಕಡೆ ನೋಡಿದ. ಇವರ ನಡುವೆ ಮೌನಧಾರೆಯಾಗಿ ನಿಂತಿದ್ದರು ಸೂರ್ಯದೇವ ಹಾಗೂ ವೈಶಾಲಿ ಅವರು. ತನ್ನ ತಂಗಿ ತನಗೆ ಕೊಟ್ಟ ಮಾತನ್ನು ಮರೆಯಲಾರಳು ಎನ್ನುವ ನಂಬಿಕೆಯ ನೋಟ ವಿಶಾಲ್ದಾದರೆ, ತನ್ನ ಪ್ರೀತಿಯನ್ನು ಮಿಥುನ ಬಿಟ್ಟುಕೊಡಲಾರಳು ಎನ್ನುವ ಒಲವಭರಿತ ನೋಟ ಜಗನ್ನದ್ದು. ಇಬ್ಬರ ನೋಟವನ್ನು ಎದುರಿಸಲಾಗದೆ ಅವಳ ಮನ ನೋವಿನ ಕಡಲಲ್ಲಿ ಬಿದ್ದು ಅತ್ತ ಈಜಲಾಗದೆ ಇತ್ತ ಮುಳುಗಲೂ ಆಗದೆ ಹಿಂಸೆ ಪಡುತ್ತಿತ್ತು. ತನ್ನ ನಿರ್ಧಾರ ಏನೇ ಆದರೂ ಅದು ಒಬ್ಬರ ನಂಬಿಕೆಯನ್ನು ಉಳಿಸಿಕೊಂಡರೆ ಇನ್ನೊಬ್ಬರ ನಂಬಿಕೆಯನ್ನು ಸಮಾಧಿ ಮಾಡುವುದೆಂದು ತಿಳಿದಿದ್ದಳು ಮಿಥುನ. ಆದರೂ ಗಟ್ಟಿ ನಿರ್ಧಾರ ಮಾಡಿದ ಹುಡುಗಿ ಸೀದಾ ಬಂದು ಜಗನ್ ಎದುರು ನಿಂತಳು. ಅವನು ಈಗ ತಾನೇ ತೊಡಿಸಿದ್ದ ಉಂಗುರವನ್ನು ಅವನ ಕೈಗಿಟ್ಟಳು. ಅವಳ ಕಣ್ಣಿಂದ ಜಾರಿದ ಹನಿ ಅವನ ಅಂಗೈಯಲ್ಲಿ ಇಂಗಿದರೆ ಅವನ ಕಣ್ಣಿಂದ ಜಾರಿದ ಹನಿ ಅವಳ ಮುಂಗೈ ಮೇಲೆ ಬಿದ್ದಿತ್ತು. ತಟ್ಟನೆ ತಲೆ ಎತ್ತಿದವಳಿಗೆ ಕಂಡಿದ್ದು ತುಂಬಿಕೊಂಡಿದ್ದ ಅವನ ಕಣ್ಗಳು. ವೇದನೆ ಭರಿತ ಅವನ ನೋಟವ ಎದುರಿಸಲಾಗದವಳು ತಿರುಗಿ ನಿಂತಳು. ಉತ್ತರ ಸಿಕ್ಕಿತು ಅಲ್ವಾ ಸರ್, ಇನ್ನು ಹೋಗಬಹುದು ನೀವು ಎಂದು ವಿಶಾಲ್ ಬಾಗಿಲ ಕಡೆ ಕೈ ತೋರಿದ್ದ. ಅವಳನ್ನು ನೋಡುತ್ತಲೇ ಹಿಂದೆ ಹಿಂದೆ ಹೆಜ್ಜೆ ಹಾಕುತ್ತಿದ್ದವನ ಕಣ್ಣಿಂದ ಕಂಬನಿ ಜಾರುತ್ತಲೇ ಇದ್ದು. ತನ್ನವಳ ಖುಷಿಗಾಗಿ ಬಂದವ ತನ್ನವಳಿಂದಲೇ ನೋವು ತಿಂದು ಸಾಗಿದ್ದ. ಭಾವನೆಯ ಸೆಳೆಯ ಸಿಗದ ಮರುಭೂಮಿಯ. ವಿಶು, ನೀನ್ ಮಾಡಿದ್ದು ಚೂರು ಸರಿಯಿಲ್ಲ ಕಣೋ. ಜಗನ್ ಮಿಥುನಾನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ಗೊತ್ತಿದ್ದು ಯಾಕೋ ಹೀಗೆ ಮಾಡ್ದೆ? ಪಾಪ ಕಣೋ ಅವನು. ಅವನ ಅಮ್ಮ ಮಾಡಿದ ತಪ್ಪಿಗೆ ಅವನಿಗೆ ಯಾಕೆ ಶಿಕ್ಷೆ ಹೇಳು? ಮಗನ ವರ್ತನೆಗೆ ತಮ್ಮ ಅಸಮಾಧಾನನ ಹೊರಹಾಕಿದರು. ತಪ್ಪು ಮಾಡಿದವರ ಮಗ ಅಲ್ವಾ, ಅದಕ್ಕೆ ಅವನಿಗೆ ಶಿಕ್ಷೆ. ಅವರ ಮಗ ಆಗಿ ಹುಟ್ಟಿದ್ದಕ್ಕೆ ಈ ಶಿಕ್ಷೆ. ನನ್ನ ತಂಗಿ ಮನಸ್ಸಿಗೆ ನೋವು ಮಾಡಿದ ಆ ಹೆಂಗಸಿನ ಮಗನಾಗಿ ಹುಟ್ಟಿದ್ದಕ್ಕೆ ಅವನಿಗೆ ಈ ಶಿಕ್ಷೆ ಎಂದವನ ಕೋಪವಿನ್ನೂ ತಣ್ಣಗಾಗಿಲ್ಲ. ಹಾಗಲ್ವೋ ವಿಶಾಲ್, ಜಗನ್ ತುಂಬಾ ಒಳ್ಳೆಯವನು ಕಣೋ ಎನ್ನುತ್ತಿದ್ದ ಅಮ್ಮನ ಮಾತನ್ನು ಅರ್ಧಕ್ಕೆ ತಡೆದ ವಿಶಾಲ್, ಅವನೇನೋ ಒಳ್ಳೆಯವನೇ ಅಮ್ಮ, ಆದರೆ ಅವ ಬಿರುಸಾಗಿನ ಅಮ್ಮ ಮಿಥುನಾಗೆ ಏನೆಲ್ಲ ಹೇಳಿದ್ರು ಅನ್ನೋದು ಮರೆತು ಹೋಯ್ತಾ. ಪ್ರೀತಿ ಅವರಿಬ್ಬರಿಗೆ ಸಂಬಂಧಿಸಿದ ವಿಷಯ ಇರಬಹುದು, ಆದರೆ ಅವರಿಬ್ಬರ ಮದುವೆ ಅನ್ನೋದು ಈ ಎರಡೂ ಫ್ಯಾಮಿಲಿಗೂ ಸಂಬಂಧಿಸಿದ್ದು ಅಮ್ಮ.
ಆ ಫ್ಯಾಮಿಲಿಯಲ್ಲಿ ನನ್ನ ತಂಗಿ ನೆಮ್ಮದಿಯಿಂದ ಇರ್ತಾಳೆ ಅನ್ನೋ ನಂಬಿಕೆ ನನಗಿಲ್ಲ ಅಮ್ಮ. ಗೊತ್ತಿದ್ದು ಅವಳನ್ನ ಆ ನರಕಕ್ಕೆ ತಳ್ಳೋಕೆ ನಂಗಿಷ್ಟ ಇಲ್ಲ ಅಮ್ಮ. ಇವತ್ತು ಅವರಿಬ್ಬರನ್ನ ದೂರ ಮಾಡಿದ್ದಕ್ಕೆ ಸ್ವಲ್ಪ ದಿನ ನೊಂದ್ಕೋತಾರೆ ಅಷ್ಟೇ. ಅದೇ ಮದುವೆ ಅಂತ ಮುಂದುವರೆದರೆ ಅವರಿಬ್ಬರೂ ಜೀವನ ಪೂರ್ತಿ ನೆಮ್ಮದಿ ಇಲ್ಲದೆ ಕಳೀಬೇಕಾದ ಪರಿಸ್ಥಿತಿ ಬರಬಹುದು ಅಮ್ಮ. ಅದು ನಂಗಿಷ್ಟ ಇಲ್ಲ ಎಂದವ ಅಪ್ಪ ಅಮ್ಮನ ಮರುಮಾತಿಗೆ ನಿಲ್ಲದೆ ಅಲ್ಲಿಂದ ಬಿರುಸಾಗಿ ನಡೆದಿದ್ದ. ಅವನು ಹೇಳಿದ ಮಾತಲ್ಲೂ ಸತ್ಯ ಇದ್ದಿದ್ದರಿಂದ ಏನೊಂದು ಮಾತಾಡದೆ ಹೊರಟರು ದೇಸಾಯಿ ದಂಪತಿಗಳು. ನಿನಗೆ ಮಾತ್ರ ನಿನ್ನ ಪ್ರೀತಿ ಬೇಕು, ಆದ್ರೆ ಅವರಿಬ್ಬರನ್ನ ನಿರ್ದಾಕ್ಷಿಣ್ಯವಾಗಿ ಬೇರೆ ಮಾಡ್ಬಿಟ್ಟೆ ಅಲ್ವಾ? ಶಬಾಷ್! ಕನ್ನಡಿ ಮುಂದೆ ನಿಂತಿದ್ದ ವಿಶಾಲ್ಗೆ ತನ್ನ ಪ್ರತಿಬಿಂಬ ತನ್ನನ್ನು ಅಣುಕಿಸಿ ಪ್ರಶ್ನಿಸಿದಂತೆ ಭಾಸವಾಗಿತ್ತು. ಸಮೃದ್ಧಿ ಆ ಮನೆಯಲ್ಲಿ ಎಷ್ಟು ಖುಷಿಯಾಗಿರ್ತಾಳೋ ಅದಕ್ಕಿಂತ ಹೆಚ್ಚು ನೆಮ್ಮದಿ ಖುಷಿ ಅವಳಿಗೆ ಈ ಮನೆಯಲ್ಲಿ ಖಂಡಿತ ಸಿಗುತ್ತೆ. ಆದ್ರೆ ನನ್ನ ತಂಗಿ ಆ ಮನೆಗೆ ಹೋದರೆ ನೆಮ್ಮದಿ ಅನ್ನೋದೇ ಇರಲ್ಲ ಅವಳ ಪಾಲಿಗೆ ಎಂದುತ್ತರಿಸಿದ ಇವನು. ನಿನ್ನ ಸ್ನೇಹಿತ ಜಗನ್ ಮೇಲೆ ಚೂರು ನಂಬಿಕೆ ಇಲ್ವಾ ನಿನಗೆ? ನಿನ್ನ ತಂಗಿನ ಅವನು ಚೆನ್ನಾಗಿ ನೋಡ್ಕೋತಾನೆ ಅನ್ನೋ ಸಣ್ಣ ನಂಬಿಕೆನೂ ಇಲ್ವಾ ನಿನಗೆ? ತನ್ನದೇ ಪ್ರತಿಬಿಂಬದ ಪ್ರಶ್ನೆಗೆ ತಡವರಿಸಿದವ ಸುಮ್ಮನೆ ಬಂದು ಬೆಡ್ ಮೇಲೆ ಅಂಗಾತ ಮಲಗಿದ. ಪ್ರಶ್ನೆಗೆ ಉತ್ತರ ಹುಡುಕುವ ಸಾಹಸಕ್ಕೂ ಕೈ ಹಾಕಲಿಲ್ಲ ಅವನು. ಆದರೂ ಈ ಪ್ರಶ್ನೆ ಅವನಲ್ಲಿ ತನ್ನ ನಿರ್ಧಾರದ ಬಗ್ಗೆ ಒಂದು ಸಣ್ಣ ಪ್ರಶ್ನೆಯನ್ನು ಹುಟ್ಟುಹಾಕಿದ್ದಂತೂ ಸತ್ಯ. ಆ ಪ್ರಶ್ನೆಗೆ ಉತ್ತರ ಬಯಸಿದನೋ ಇಲ್ಲವೋ ತಿಳಿಯದು. ಎಂದಿನಂತೆ ತನ್ನ ಕಾರ್ಯವನ್ನು ಆರಂಭಿಸಿದ್ದ ನಿಸರ ತನ್ನ ಪ್ರತಿ ವರ್ಷದ ಅಭ್ಯಾಸದಂತೆ ತಂಗಿಯ ಹೆಸರಿನಲ್ಲಿ ಅರ್ಚನೆ ಮಾಡಿಸಲು ಶಿವನ ದೇವಸ್ಥಾನಕ್ಕೆ ಬಂದಿದ್ದ ವಿಶಾಲ್. ಅರ್ಚಕರೇ, ಇವತ್ತು ನನ್ನ ತಂಗಿ ಜನ್ಮದಿನ, ಅವಳ ಹೆಸರಲ್ಲಿ ಅರ್ಚನೆ ಮಾಡಿಸಿ. ಮಿಥುನ, ಮೇಷರಾಶಿ, ಭರಣಿ ನಕ್ಷತ್ರ ಎಂದವ ಆ ಪರಶಿವನ ಎದುರು ತನ್ನ ತಂಗಿಯ ಸಂತೋಷವ ಬೇಡಿ ಕೈ ಮುಗಿದು ನಿಂತಿದ್ದ. ಹೋ, ಈ ದರಿದ್ರ ಜಾತಕದವರಿಗೆ ಹುಟ್ಟುತ್ತಾನೆ ಅಪ್ಪ ಅಮ್ಮನ ಸ್ಮಶಾನ ಸೇರಿಸೋರದ್ದೂ ಒಂದು ಜನ್ಮ, ಅದಕ್ಕೆ ಒಂದು ಜನ್ಮದಿನ ಬೇರೆ ಕೇಡು. ಕಿವಿಗೆ ಬಿದ್ದ ಮಾತಿಗೆ ತಟ್ಟನೆ ಕಣ್ಬಿಟ್ಟ ವಿಶಾಲ್. ಎದುರಿಗೆ ಇದ್ದದ್ದು ಕಾಂಚನ ಹಾಗೂ ಕುಮುದ. ಈ ವಿಷಭರಿತ ಮಾತು ಬಂದದ್ದು ಕುಮುದ ಅವರ ಒಲಸು ಬಾಯಿಯಿಂದ. ಜಾಣ ಕಿವುಡರಾಗಿ ನಿಂತಿದ್ದರು ಕಾಂಚನ. ಒಮ್ಮೆ ಬಿಗಿಯಾಗಿ ಕಣ್ಮುಚ್ಚಿದವನು ತನ್ನ ಕೋಪವನ್ನು ನಿಯಂತ್ರಿಸಲು ಪ್ರಯತ್ನಿಸಿ ಸಾಧ್ಯವಾಗದೆ ಅಲ್ಲಿಂದ ಹೊರಬಂದಿದ್ದ. ನಿಂತ್ಕೋ ವಿಶಾಲ್! ರಭಸವಾಗಿ ಹೆಜ್ಜೆ ಹಾಕುತ್ತಿದ್ದವನನ್ನು ತಡೆದಿದ್ದು ಕಾಂಚನಾರ ದನಿ. ಅವರ ಮಾತಿಗೆ ನಿಂತವನು ಹಿಂತಿರುಗುವ ಸಾಹಸ ಮಾಡಲಿಲ್ಲ. ತನ್ನ ಕೋಪದಿಂದ ಇನ್ಯಾವುದೇ ಅನಾಹುತ ಆಗುವುದು ಅವನಿಗೆ ಬೇಕಿರಲಿಲ್ಲ.
ಅವತ್ತೇನೋ ಹೇಳಿ ಹೋಗಿದ್ದೆಲ್ಲಪ್ಪ, ದೇಸಾಯಿ ಹಾಗೂ ಪಾಟೀಲ್ ಕುಟುಂಬಕ್ಕೆ ಇನ್ಯಾವುದೇ ಸಂಬಂಧ ಇಲ್ಲ ಅಂತ. ಮತ್ಯಾಕೆ ಈಗ ನನ್ನ ಮಗಳ ಹಿಂದೆ ಸುತ್ತುತ್ತಿದ್ಯಾ? ನಮ್ಮ ಮನೆಯ ನೆರಳನ್ನು ಇಷ್ಟಪಡದ ನೀನು ಯಾಕೆ ನನ್ನ ಮಗಳನ್ನ ಮನೆ ತನಕ ಕರ್ಕೊಂಡು ಬಂದಿದ್ದು? ಏನ್ ನಡೀತಿದೆ ನಿನ್ ತಲೆಯಲ್ಲಿ? ನನ್ನ ಮಗಳ ತಲೆ ಕೆಡಿಸಿ ಅವಳನ್ನ ನಿಮ್ಮ ಮನೆಗೆ ತುಂಬಿಸಿಕೊಂಡು ಸಂಬಂಧ ಬೆಳೆಸಿ ಅದೇ ನೆಪದಲ್ಲಿ ನಿನ್ನ ದರಿದ್ರ ತಂಗಿನ ನಮ್ಮನೆಗೆ ಕಟ್ಟೋ ಪ್ಲಾನ್ ಮಾಡಿದ್ಯಾ? ಇನ್ನವನು ಸುಮ್ಮನಿರಲು ಸಾಧ್ಯವೇ? ಎಲುಬಿಲ್ಲದ ನಾಲಿಗೆ ಹೇಗ್ ಬೇಕಾದ್ರೂ ತಿರುಗುತ್ತದೆ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ಬೇಡಿ ಮಿಸಸ್ ಪಾಟೀಲ್. ಯಾವ ನಿಮ್ಮಗಳ ಹಿಂದೆ ಬಿದ್ದಿರೋದು? ಈ ವಿಶಾಲ್ ದೇಸಾಯಿ ಮನಸ್ಸು ಮಾಡಿದ್ರೆ ಅವಳ ಥರ ಸಾವಿರ ಹುಡುಗಿರು ನನ್ನ ಮುಂದೆ ಕ್ಯೂ ನಿಲ್ತಾರೆ. ಹಾಗೆ ನೋಡಿದ್ರೆ ನಿಮ್ಮ ಮಗಳೇ ಯಾವನ್ನು ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಪ್ರಪೋಸ್ ಮಾಡಿದ್ದ ಹುಡುಗನ್ನ ರಿಜೆಕ್ಟ್ ಮಾಡಿ ಬಂದಿದ್ದಾಳೆ. ಅವನಿಗೂ ಗೊತ್ತು ಅವಳ ಮನದಲ್ಲಿರುವುದು ತಾನೇ ಎಂದು. ಅದನ್ನ ನೇರವಾಗಿ ಹೇಳಲಾಗದೆ ಕಾಂಚನಾರ ಮಾತಿಗೆ ಉಕ್ಕಿದ ಆಕ್ರೋಶವನ್ನು ಈ ರೀತಿಯಾಗಿ ಹೊರಹಾಕಿ ಬಂದಿದ್ದ. ದೇವಸ್ಥಾನದಿಂದ ಹೊರಬಂದವನಿಗೆ ನಿನ್ನೆಯ ಘಟನೆ ನೆನಪಾಯಿತು. ತನ್ನದೇ ಪ್ರತಿಬಿಂಬ ಹೇಳಿದ್ದ ಪ್ರಶ್ನೆಗೆ ಉತ್ತರಕ್ಕಾಗಿ ತಡಕಾಡುತ್ತಿದ್ದವ ನಿದ್ದೆ ಬರದೆ ಒದ್ದಾಡುತ್ತಿದ್ದ. ಆಗಲೇ ತೆರೆದುಕೊಂಡಿತು ಅವನ ಕೋಣೆಯ ಬಾಗಿಲು. ಅಲ್ಲಿ ನಿಂತಿದ್ದು ಮಿಥುನ. ಕೂಡಲೇ ಅವಳ ಬಳಿ ಓಡಿ ಬಂದವ, ಯಾಕೋ ಪುಟ್ಟ, ಏನಾಯ್ತು ಎಂದವ ಅವಳ ಮುಂದಲೆಯನ್ನು ಸವರಿದ್ದ. ಅಣ್ಣ, ನಂಗೊಂದು ಮಾತು ಕೊಡು, ನಿನ್ನಿಂದ ಪಾಟೀಲ್ ಮನೆಯವರಿಗೆ ಯಾವುದೇ ತೊಂದರೆ ಆಗಲ್ಲ. ಅವರುಗಳ ಮಾತಿಗೆ ನೀನು ಕೋಪ ಮಾಡಿಕೊಂಡು ಏನೂ ಅನಾಹುತ ಮಾಡಲ್ಲ ಅಂತ. ಈಗಷ್ಟೇ ಅವನ ಕೋಪವನ್ನು ಜಗನ್ ಮೇಲೆ ತೀರಿಸಿಕೊಂಡಿದ್ದನ್ನು ಕಂಡು ಹೆದರಿ ಹೋಗಿದ್ದಳು ಹುಡುಗಿ. ತನ್ನ ಅಣ್ಣನಿಂದ ಇನ್ಯಾವುದೇ ಅನಾಹುತ ಆಗದಿರಲಿ ಎಂದು ಅವನಲ್ಲಿ ಮಾತು ಪಡೆದು ಹೋಗಿದ್ದಳು. ಅದೇ ಮಾತು ಇಂದು ಕಾಂಚನ ಹಾಗೂ ಕುಮುದಾರನ್ನು ಉಳಿಸಿದ್ದು. ಸಿಟ್ಟಿನಿಂದ ಕುದಿಯುತ್ತಾ ಬಂದವನಿಗೆ ಕಾಣಿಸಿದ್ದು ತನ್ನ ತಂಗಿಯ ಜೊತೆ ಹರಟುತ್ತಿದ್ದ ಸಮೃದ್ಧಿ. ಒಮ್ಮೆಲೆ ಅವಳ ಅಮ್ಮ ಹಾಗೂ ಅತ್ತೆಯ ಮಾತೆಲ್ಲ ನೆನಪಾಯಿತು ಅವನಿಗೆ. ಅವನ ಕಡೆ ನೋಡಿದ ಹುಡುಗಿ ಸಣ್ಣ ನಗೆ ಬೀರಿದಳು. ಅವನು ಮುಖ ತಿರುಗಿಸಿ ಹೋಗಿಬಿಟ್ಟ. ನಿನ್ನೆ ತಾನೇ ತನ್ನ ಜೊತೆ ನಾರ್ಮಲ್ ಆಗಿದ್ದವನ ಇಂದಿನ ನಡೆ ಪ್ರಶ್ನಾತೀತವಾಗಿತ್ತು ಸಮೃದ್ಧಿಳಿಗೆ. ಪ್ರತಿ ನಿಮಿಷಕ್ಕೂ ಬದಲಾಗುವ ಅವನ ವರ್ತನೆ ಬಗ್ಗೆ ತೀರಾ ಯೋಚಿಸದೆ ತನ್ನ ಗೆಳತಿಗೆ ಶುಭಾಶಯ ಕೋರಿ ಕಾಲೇಜ್ನತ್ತ ಹೊರಟಳು. ವಿಶಾಲ್ ಹೇಳಿ ಹೋದ ಮಾತುಗಳೇ ಗಿರಕಿ ಹೊಡೆಯುತ್ತಿತ್ತು ಕಾಂಚನಾರ ತಲೆಯಲ್ಲಿ. ಸ್ವಲ್ಪ ಹೊತ್ತು ಯೋಚಿಸಿ ಏನೋ ಪರಿಹಾರ ದೊರೆತಂತೆ ಕುಮುದ ಅವರನ್ನು ಅರಸಿ ಹೋದರು.
ತಮ್ಮ ರೂಮಿನಲ್ಲಿ ಏನೂ ಕೆಲಸವಿಲ್ಲದೆ ಮೊಬೈಲ್ ಹಿಡಿದು ಕುಳಿತಿದ್ದ ಕುಮುದಾರಲ್ಲಿ ಹೋಗಿ, ಕುಮುದ, ನಿನ್ನ ಮಗ ಹಾಗೂ ಮಗಳ ಸ್ಟಡೀಸ್ ಮುಗೀತು ಅಲ್ವಾ? ಆದಷ್ಟು ಬೇಗ ಇಂಡಿಯಾಗೆ ಬರೋಕೆ ಹೇಳು, ಮುಂದಿನ ಕೆಲಸ ನೋಡೋಣ ಎಂದವರ ಮಾತಿಗೆ ಕುಮುದ ತಲೆ ಆಡಿಸಿದಾಗ ಏನೋ ಭಾರ ತಮ್ಮಿಂದ ಇಳಿದಂತೆ ಎನ್ನಿಸಿ ಅಲ್ಲಿಂದ ಹೊರಟಿದ್ದವರಿಗೆ ಕುಮುದ ಮುಖದಲ್ಲಿ ಮೂಡಿದ ಗೆಲುವಿನ ನಗೆ ಕಾಣಿಸಲೇ ಇಲ್ಲ. ತನ್ನವಳ ನೇರ ನೇರ ನಿರಾಕರಣೆಯಿಂದಾಗಿ ತೀರಾ ನೊಂದಿದ್ದ. ಆದರೂ ತನ್ನ ಕರ್ತವ್ಯ ಪರಿಪಾಲನೆಗೆ ಸಜ್ಜಾಗಿ ಹೊರಟಿದ್ದ. ಕಣ್ತುಂಬಿದ ಕಮ್ಮನಿಯಿಂದ ಮುಂದಿನ ದಾರಿ ಮಸುಕಾಗಿ ಕಂಡಿತ್ತು. ಎಚ್ಚೆತ್ತುಕೊಳ್ಳುವಷ್ಟರಲ್ಲಿ ನಡೆದಿತ್ತು ಅಪಾಯ. ಅನ್ಯಮನಸ್ಕನಾಗಿ ಜೀಪ್ ಓಡಿಸುತ್ತಿದ್ದವನ ಗಮನ ದಾರಿಯ ಮೇಲಿರಲಿಲ್ಲ. ಆಗಲೇ ಅಡ್ಡ ಬಂದಿತ್ತು ಒಂದು ಚಿಕ್ಕ ಮಗು. ಕೂಡಲೇ ಎಚ್ಚೆತ್ತುಕೊಂಡವ ಮಗುವಿಗಾಗುವ ಅಪಾಯ ತಪ್ಪಿಸಲು ಸ್ಟೇರಿಂಗ್ ತಿರುಗಿಸಿದ್ದ. ಪಕ್ಕದಲ್ಲಿದ್ದ ಡಿವೈಡರ್ಗೆ ಜೀಪ್ ರಭಸವಾಗಿ ಬಡಿದ ಪರಿಣಾಮ ಜೀಪ್ನಿಂದ ಹೊರಬಿದ್ದಿದ್ದ ಜಗನ್. ಕಣ್ಬಿಟ್ಟು ನೋಡಿದಾಗ ಹಾಸ್ಪಿಟಲ್ ಅಲ್ಲಿದ್ದ ಜಗನ್. ಅಷ್ಟೇನೂ ಪೆಟ್ಟು ಬೀಳದಿದ್ದರೂ ಡಿವೈಡರ್ ಹಣೆಗೆ ಬಡಿದ ಕಾರಣ ಪ್ರಜ್ಞೆ ತಪ್ಪಿದ್ದ. ತಲೆಯನ್ನು ಒತ್ತಿಕೊಂಡು ಎದ್ದೇಳಲು ನೋಡಿದಾಗ ಓಡಿ ಬಂದಿದ್ದ ಒಬ್ಬ ಹುಡುಗ. ಹಲೋ ಬ್ರದರ್, ಇರಿ ಇರಿ, ಅಷ್ಟೊಂದು ಸ್ಟ್ರೆಸ್ ಮಾಡ್ಕೋಬೇಡಿ ಎಂದವ ಕುಳಿತುಕೊಳ್ಳಲು ಪ್ರಯತ್ನಿಸುತ್ತಿದ್ದ ಜಗನ್ಗೆ ಸಹಾಯ ಮಾಡಿದ್ದ. ಅವನು ಯಾರೆಂದು ಇವನಿಗೆ ತಿಳಿದಿಲ್ಲ. ಜಗನ್ ಮೊಗದಲ್ಲಿದ್ದ ಪ್ರಶ್ನೆಯನ್ನು ಅರಿತವನಂತೆ ತಾನೇ ಉತ್ತರಿಸಲು ಸಜ್ಜಾಗಿದ್ದ. ನಾನು ನಿಮ್ಮ ಆಪದ್ಬಂಧವ ಬಾಸ್, ಅರ್ಥ ಆಗಿಲ್ವಾ? ನಿಮ್ಮನ್ನ ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದ ಒಳ್ಳೆ ಹುಡುಗ ನಾನೇ. ಹಾಗಂತ thanks ಎಲ್ಲ ಹೇಳೋದೇನು ಬೇಡ ಬಿಡಿ. ಮತ್ತೆ ನನ್ನ ಟೈಟಲ್ ಮುಕುಲ್ ಇಲ್ಲದ ಕಾಲರ್ ಹಾರಿಸುತ್ತಾ ವಿಚಿತ್ರವಾಗಿ ತನ್ನ ಪರಿಚಯ ಹೇಳಿದ ಹುಡುಗನ ನೋಡಿದರೆ ತಿಳಿಯುತ್ತಿತ್ತು ಅವನೊಬ್ಬ ಒಳ್ಳೆಯ ಮನಸ್ಸಿನ ವಾಚಾಳಿ ಹುಡುಗ ಎನ್ನುವುದು. ಅವನ ಮಾತಿಗೆ ನಗು ಬಂದು ಬಿಟ್ಟಿತ್ತು ಜಗನ್ಗೆ. ಅರೆ ಬಾಸ್, ಏನ್ ಚೆನ್ನಾಗಿ ನಗ್ತೀರಿ ನೀವು? ಛೇ, ನಾನು ಹುಡುಗಿ ಹಾಗೆ ಹುಟ್ಟಬೇಕಿತ್ತು. ಈ ಹಾಸ್ಪಿಟಲ್ನಿಂದಾನೇ ನಿಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಮದುವೆ ಆಗ್ಬಿಡ್ತಿದ್ದೆ ಎನ್ನುವ ಹೊತ್ತಿಗೆ ಅಲ್ಲಿಗೆ ಬಂದಿದ್ದಳು ಮಿಥುನ. ಆಗಲೇ ಜಗನ್ಗೆ ತಿಳಿದಿದ್ದು ಇದು ದೇಸಾಯಿ ಹಾಸ್ಪಿಟಲ್ ಎನ್ನುವುದು. ಆದ್ರೂ ಪರವಾಗಿಲ್ಲ ಬಾಸ್, ಹುಡುಗ ಆಗಿ ಹುಟ್ಟಿದ್ದಕ್ಕೂ ಏನ್ ಲಾಸಿಲ್ಲ ಬಿಡಿ. ಮಿಥುನಾಳನ್ನು ನೋಡುತ್ತಾ ಜಗನ್ ಕಿವಿಯಲ್ಲಿ ಬಿಸಿಗುಟ್ಟಿದ ಹುಡುಗ. ಮುಕುಲ್ ದೃಷ್ಟಿ ತನ್ನ ಹುಡುಗಿಯ ಮೇಲಿರುವುದು ಕಂಡು ಚಡಪಡಿಸಿಬಿಟ್ಟ ಜಗನ್. ಡಾಕ್ಟ್ರೇ, ನಮ್ಮ ಬ್ರೋ ಫುಲ್ ಆಲ್ರೈಟ್ ಅಲ್ವಾ, ಕರ್ಕೊಂಡು ಹೋಗಬಹುದಾ ಎಂದವನ ಮಾತಿಗೆ ಸರಿ ಎಂದು ತಲೆಯಾಡಿಸಿದಳು ಮಿಥುನ.
ರೀ ಡಾಕ್ಟ್ರೇ, ನಂಗೊಂದು ಅನುಮಾನ ಇತ್ತು ಕಣ್ರಿ, ನಿಮ್ಗೆ ಮಾತು ಬರಲ್ವಾ ಅಂತ. ಆದ್ರೆ ಆವಾಗ್ಲೇ ನೀವು ನರ್ಸ್ ಹತ್ರ ಮಾತಾಡೋದ್ ಕೇಳಿ ಕ್ಲಿಯರ್ ಆಯ್ತು. ಆಗ್ಲಿಂದ ಬರೀ ಸನ್ನೆಲೇ ಮಾತಾಡ್ತಾ ಇದ್ದೀರಿ ಅಲ್ವಾ? ಏನಾದ್ರೂ ಮಾತಾಡ್ರಿ. ನಿಮ್ಮ ಇಂಪಾದ ದನಿ ಕೇಳಿ ನಮ್ಮ ಕಿವಿ ಪಾವನ ಆಗಲಿ. ಎಷ್ಟು ಮುದ್ದಾಗಿರೋ ನಿಮ್ಮ ಧ್ವನಿ ಇನ್ನೆಷ್ಟು ಮುದ್ದಾಗಿರಬಹುದು ಅನ್ನೋ ಕುತೂಹಲ ಕಣ್ರಿ. ಹಾಗೆ ಮಾತಲ್ಲೇ ಒಂದಿಷ್ಟು ಮುತ್ತು ಉದುರಿಸಿ ಎತ್ಕೊಳ್ಳೋಕೆ ನಾನಂತೂ ರೆಡೀಪಾ ಎಂದವನ ಮಾತು ಕೇಳಿ ಕಳಿಸಿದಳು ಮಿಥುನ. ಇನ್ನವನ ಫ್ಲರ್ಟಿಂಗ್ ಸ್ಕಿಲ್ಲಿಗೆ ಹುರಿದುಕೊಳ್ಳುತ್ತಿದ್ದ ನಮ್ಮ ಹುಡುಗ. ಅವಳಂತೂ ಮೌನಗೌರಿ. ತುಂಬಿದ ಕಣ್ಣಿಂದ ಜಾರಿದ ಹನಿ ಜಗನ್ ಕಣ್ಣಿಗೆ ತೋರಿತು. ಇದವಳು ಅವನ ಮೇಲಿಟ್ಟ ಪ್ರೀತಿಗೆ ಸಾಕ್ಷಿ. ಕಿರುನಗೆ ಸದ್ದಿಲ್ಲದೆ ಮೂಡಿತು ಹುಡುಗನ ತುಟಿಯಂಚಲ್ಲಿ. ನನ್ಮೇಲೆ ನಂಬಿಕೆ ಇಡು ಬಂಗಾರಿ, ನಿನ್ನ ಆ ಕೋಪಿಷ್ಟ ಅಣ್ಣನ ಒಪ್ಪಿಸಿ ನಿನ್ನ ಖಂಡಿತ ನನ್ನವಳಾಗಿ ಮಾಡ್ಕೋತೀನಿ ಕಣೆ. ಮತ್ತೆ ಹೀಗೆ ಅಳ್ತಾ ಇರಬೇಡ, ನನಗೆ ಜಾಸ್ತಿ ಏನೂ ಪೆಟ್ಟಾಗಿಲ್ಲ, ನೋವು ಸಹ ಇಲ್ಲ, ಆಯ್ತಾ ಎಂದವ ಅವಳ ಕಣ್ಣೀರು ಒರೆಸಿ ಕೆನ್ನೆಗೊಂದು ಸಿಹಿ ಮುತ್ತನಿಟ್ಟು ಬಿಟ್ಟ. ಅವನ ಅಚಾನಕ್ ನಡೆಗೆ ಹುಡುಗಿಯ ಕಂಗಳು ಅರಳಿದವು. ಹೊರಗೆ ಹೋಗಿದ್ದ ಮುಕುಲ್ ಬರುವ ಸದ್ದು ಕೇಳುತ್ತಲೇ ತನ್ನವಳಿಂದ ದೂರ ಸರಿದಿದ್ದ ಜಗನ್. ತನ್ನವಳಿಗೆ ಕಣ್ಸನ್ನೆಯಲ್ಲಿ ವಿದಾಯ ಹೇಳಿ ಮುಕುಲ್ ಜೊತೆ ಹೊರಟಿದ್ದ ಜಗನ್. ಪುಟ್ಟ ನಗುವಿತ್ತು ಅವಳ ಮೊಗದಲ್ಲಿ. ಆದರೆ ಅಣ್ಣನಿಗೆ ಕೊಟ್ಟ ಮಾತು ನೆನೆದು ಮತ್ತೆ ಮಂಕಾದಳು. ಏನ್ ಬಾಸ್, ಆ ಸೈಲೆಂಟ್ ಡಾಕ್ಟರ್ ನಿಮ್ಮ ಹುಡುಗಿನಾ? ಅಚಾನಕ್ಕಾಗಿ ಬಂದ ಮುಕುಲ್ ಪ್ರಶ್ನೆಗೆ ಕಣ್ಣರಳಿಸಿದ ಜಗನ್. ನಿಮ್ಮನ್ನ ಪ್ರಜ್ಞೆ ತಪ್ಪಿದ ಸ್ಥಿತಿಯಲ್ಲಿ ನೋಡಿ ಸಿಕ್ಕಾಪಟ್ಟೆ ಚಡಪಡಿಸ್ತಾ ಇದ್ರು ಡಾಕ್ಟರ್. ಆಗ ನಿಮಗೆ ಪರಿಚಯದವರೇನೋ ಅಂತ ಅಂದ್ಕೊಂಡೆ. ಆದ್ರೆ ನಾನ್ ಡಾಕ್ಟರ್ ಜೊತೆ ಫ್ಲರ್ಟ್ ಮಾಡೋವಾಗ ನೀವು ಹೊರ್ಕೊಳ್ತಾ ಇದ್ದಿದ್ದು ನೋಡಿ ಕನ್ಫರ್ಮ್ ಆಯ್ತು ನೋಡಿ ಎಂದವನ ಮೊಗದಲ್ಲಿದ್ದಿದ್ದು ನಿಷ್ಕಲ್ಮಶ ನಗು. ಸುಮ್ಮನೆ ತಲೆಯಾಡಿಸಿದ ಜಗನ್. ಬೇಗ ನಿಮ್ಮ ಮಧ್ಯೆ ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೆ ಸಾಲ್ವ್ ಮಾಡ್ಕೊಂಬಿಡಿ ಬಾಸ್. ಮೊದಲೇ ಗೊಂಬೆ ಥರ ಇದ್ದಾರೆ ಡಾಕ್ಟರ್, ಆಮೇಲೆ ನಂತರ ಯಾರಾದ್ರೂ ಬಂದು ಹಾಕ್ಕೊಂಡೋದ್ರೆ ನಿಮ್ಗೆ ಕಷ್ಟ ನೋಡಿ ಎಂದವ ಕಾಲೆಳೆಯಲು ಪೂರ್ತಿ ಸಿದ್ಧನಾಗಿರುವಂತಿತ್ತು. ಹೌದು, ನನ್ ಬಗ್ಗೆ ಏನು ಕೇಳೋದಿಲ್ವಾ ನೀನು ಎಂದು ಪ್ರಶ್ನಿಸುತ್ತಾ ಟಾಪಿಕ್ ಡೈವರ್ಟ್ ಮಾಡಿದ್ದ ಜಗನ್. ಅರೆ boss, the great ACP Jagan Patil ಯಾರಿಗೆ ಗೊತ್ತಿರಲ್ಲ ಹೇಳಿ ಎಂದವನ ಮಾತಿಗೆ ಸಣ್ಣದಾಗಿ ನಕ್ಕಿದ್ದ ಜಗನ್. ನಿನ್ನ ಹೆಸರು ಬಿಟ್ಟು ಏನೂ ಹೇಳಿಲ್ಲ ನೀನು. ಅವನ ಬಗ್ಗೆ ತಿಳಿಯುವ ಕುತೂಹಲ ಅದಾಗಲೇ ಮೂಡಿತ್ತು ಜಗನ್ನಲ್ಲಿ. ನಿಮ್ಮ MP Bhavani Prasad ಅವರ ಮಗ ಮುಕುಲ್ ಪ್ರಸಾದ್ ಎಂದು ನಗುತ್ತಲೇ ಹೇಳಿದವ ಜಗನ್ನ ಕರೆದೊಯ್ಯಲು ಡಿಪಾರ್ಟ್ಮೆಂಟ್ ಜೀಪ್ ಬಂದ ಕಾರಣ ಅಲ್ಲಿಂದ ಬಾಯಿ ಹೇಳಿ ಹೊರಟಿದ್ದ. ಅಪ್ಪ ಮಾಡಿಟ್ಟ ದುಡ್ಡಲ್ಲಿ ಮೋಜು ಮಸ್ತಿ ಮಾಡುತ್ತಾ ತಿರುಗುವ ಬೇಜವಾಬ್ದಾರಿ ಶ್ರೀಮಂತ ಮಕ್ಕಳ ನಡುವೆ ಭಿನ್ನವಾಗಿ ಕಂಡಿದ್ದ ಮುಕುಲ್.
ಮಗ ಮುಕುಲ್ ಜಗನ್ನಿಗೆ ಸಹಾಯ ಮಾಡಿದರೆ ಅಪ್ಪ ಭವಾನಿ ಪ್ರಸಾದ್ ತೆರೆಮರೆಯ ಖಳನಾಯಕನ ಜೊತೆ ಸೇರಿದ್ದ ಜಗನ್ಗೆ ತೊಂದರೆ ಕೊಡಲು. ಮುಂದೆ ಏನೆಲ್ಲ ಆಗಲಿದೆ ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.